ಸಿಟಿ ಜೀವನ ಎಷ್ಟು ವರ್ಸ್ಟ್ ಆಗಿದೆ ಇವತ್ತು ಅಂದ್ರೆ ನಿಮ್ಮನ್ನೆಲ್ಲ ನೋಡಿದಾಗ ನಮ್ಗೆ ಅಷ್ಟು ಖುಷಿ ಆಗತ್ತೆ. ಸೊ ಹಾಗಾಗಿ ಸಾಮಾಜಿಕವಾಗಿ ನಾವು ನೆರೆಯವರಲ್ಲಿ ಇದ್ದಾಗ ಮಾತಾಡಿ ಪ್ರಾಬ್ಲಮ್ ನ ಸಾಲ್ವ್ ಮಾಡ್ಬೇಕು. ಹಂಗಂತ ಪ್ರಾಬ್ಲಮ್ ಇದೆ ಸುಮ್ ಸುಮ್ನೆ ಕ್ಷಮಿಸಕ್ಕಾಗತ್ತಾ? ಇಲ್ಲ, ಕೂತ್ಕೊಳ್ಳಿ, ಮಾತಾಡಿ. ನೋಡಪ್ಪ, ನಿನ್ನ ನಾನು ನಿನ್ನನ್ನು ದ್ವೇಷಿಸ್ತಾ ಇಲ್ಲ, ನೀನ್ ನಡ್ಕೊಂಡಿದ್ದ ರೀತಿಯನ್ನ ದ್ವೇಷಿಸ್ತಾ ಇದೀವಿ. ನಿಜನ ಸುಳ್ಳ? ಅರ್ಧಕ್ಕರ್ಧ ಜಗಳ ಆಗೋದು ಎಲ್ಲಿ ಗೊತ್ತಾ? ನಾವು ನೀನ್ ಮಾಡಿದ ತಪ್ಪು ಅಂತ ಹೇಳ್ತೀವಿ, ಅವ್ರೇನ್ ಅನ್ಕೊಂತಾರೆ ಗೊತ್ತಾ? ನಾನೇ ತಪ್ಪು ಅನ್ಕೊಂತಾರೆ. ಅವ್ರ ತಪ್ಪ, ಅವ್ರು ಮಾಡಿದ ತಪ್ಪ. ಪಾಪವನ್ನ ಕ್ಷಮಿಸಿ ಪಾಪಿಯನ್ನಲ್ಲ, ಅಥವಾ ಪಾಪಿಯನ್ನ ಕ್ಷಮಿಸ್ಬೇಕಂತೆ, ಪಾಪವನ್ನ ಕ್ಷಮಿಸ್ಬಾರ್ದಂತೆ. ನಮ್ಮಲ್ಲಿ ಉಲ್ಟಾ ಆಗ್ಬಿಟ್ಟಿದೆ. ಪಾಪವನ್ನ ಕ್ಷಮಿಸ್ತಾ ಇದೀವಿ, ಪಾಪಿಯನ್ನ ದ್ವೇಷಿಸ್ತಾ ಇದೀವಿ. ನಿಜನ ಸುಳ್ಳ? ಸೊ ಇದನ್ನ ನಾವು ತಡಿಬೇಕು. ಯಾಕೆಂದ್ರೆ ನಾವು ನಮ್ಮ ಸಮಾಜದಲ್ಲಿ ನಾವಿರೋ ತನಕ ಇರ್ತೀವಿ, ನಾವು ಹೋದ್ಮೇಲೆ ಅವ್ರು ನಮ್ಮ ಮಕ್ಕಳು ಅವ್ರ ಜೊತೆನೆ ಇರ್ಬೇಕಲ್ವಾ? ಸೊ ಹಾಗಾಗಿ ದೂರದೃಷ್ಟಿ, ಎಲ್ರು ಒಬ್ರಿಗೊಬ್ರು ಕ್ಷಮಿಸೋದ್ರಂದ್ರೆ ಪ್ರಾಬ್ಲಮ್ ಇರಲ್ಲ. ನೆಕ್ಸ್ಟ್ ಬರುತ್ತೆ ಔದ್ಯೋಗಿಕ. ಔದ್ಯೋಗಿಕ ಅಂದ್ರೆ ಹೆಂಗ್ ಗೊತ್ತಾ? ವೃತ್ತಿ ಕ್ಷೇತ್ರ. ವೃತ್ತಿ ಕ್ಷೇತ್ರದಲ್ಲಿ ನೀವೆಲ್ಲ ಚೆನ್ನಾಗಿರ್ತೀರಾ, ಪಕ್ಕದವ್ರಿಗೆ ಮಾತ್ರ ನಿಮ್ಗೂ ಅವ್ರಿಗೂ ಆಗ್ತಾ ಇರಲ್ಲ. ಈಗ ಹೇಳಿ, ನೀವು ಬೆಳಿಗ್ಗೆ ಒಳ್ಳೆ ತಿಂಡಿ ತಿನ್ಕೊಂಡು ರಾತ್ರಿ ಒಳ್ಳೆ ನಿದ್ದೆ ಮಾಡ್ಕೊಂಡು ಫ್ರೆಶ್ ಆಗಿ ದೇವ್ರ ಪೂಜೆ ಮಾಡ್ಕೊಂಡು ಬಂದಿದ್ದೀರಾ. ನಿಮ್ ಪಕ್ಕದವ್ರು ನಿಮ್ಗೆ ಆಗದೆ ಇರೋರು ಒಳ್ಳೆ ಡ್ರೆಸ್ ಹಾಕೊಂಡ್ ಬಂದು ಎಲ್ಲರ ಹತ್ರ ಶಬಾಸ್ಗಿರಿ ತಗೊಳ್ತಾ ಇದಾರೆ. ಈಗ ನಿಮ್ ಮನಸ್ಥಿತಿ ಏನಾಗಿರುತ್ತೆ? ಅವಳಿಗಿಂತ ಚೆನ್ನಾಗಿ ಕೆಲಸ ನೀವು ಮಾಡ್ತೀರಾ, ಅವ್ರು ನೋಡಿದ್ರೆ ಕ್ರೆಡಿಟ್ ತಗೊಳ್ತಾ ಇದಾರೆ, ನಿಮ್ಗೇನಾಗುತ್ತೆ? ಈಗ ಹೇಳಿ, ಅವ್ರ ಬ್ಲಡ್ ಟೆಸ್ಟ್ ಮಾಡಿದಾಗ ರಿಪೋರ್ಟ್ ಹೇಗ್ ಬರುತ್ತೆ, ನಿಮ್ ಬಾಡಿ ಬ್ಲಡ್ ಟೆಸ್ಟ್ ಮಾಡಿದಾಗ ರಿಪೋರ್ಟ್ ಹೇಗ್ ಬರುತ್ತೆ? ನಿಮ್ಮ ಆರೋಗ್ಯ ಹಾಳಾಗಿದೆಯಾ ಇಲ್ವಾ ಅಲ್ಲಿ? ಓಕೆ, ಇದಕ್ಕಿಂತ ಮಜಾ ನೋಡಿ, ಯಾರೋ ಏನೋ ಅಂದ್ಬಿಟ್ಟು ಹೋಗ್ಬಿಡ್ತಾರೆ, ನೀವು ಕೊರಗ್ತಾ ಇರ್ತೀರಾ, ಅಂದವ್ರು ಚೆನ್ನಾಗೇ ಇರ್ತಾರೆ. ಅಂದವ್ರಿಗೆ ಶಿಕ್ಷೆನ, ಅನ್ಸ್ಕೊಂಡವ್ರಿಗೆ ಶಿಕ್ಷೆನ? ಅಂದವ್ರಿಗೆ ಶಿಕ್ಷೆ ಆಗ್ಬೇಕು, ಬಟ್ ಶಿಕ್ಷೆ ಆಗ್ತಿರೋದು ಯಾರಿಗೆ? ಅನ್ಸ್ಕೊಂಡವ್ರಿಗೆ. ಯಾರು ಶಿಕ್ಷೆ ಕೊಡ್ತಿದ್ದಾರೆ? ಅವ್ರಿಗೆ ಅವರೇ ಶಿಕ್ಷೆ ಕೊಡ್ತಾರೆ. ಈಗ ಅನ್ರಿ, ಅವ್ರು ಜಾನ್ರ ದಡ್ರ. ನಿಜವಾದ ವಿಲನ್ ಯಾರು ನಮ್ಮ ಜೀವನದಲ್ಲಿ? ನಿಜವಾದ ವಿಲನ್ ಯಾರು? ಹಾ, ಈಗ ಹೇಳಿ, ನಮ್ಮನ್ನ ನಾವ್ ಎಷ್ಟು ಪ್ರೀತಿಸ್ತೀವಿ, ನಮ್ಮನ್ನ ನಾವೆಷ್ಟು ನಿಜನಾ? ನಾವೆಲ್ಲ ಏನ್ ಹೇಳ್ತೀವಿ? ನಮ್ಮನ್ನ ನಾವು ಪ್ರೀತಿಸ್ತೀವಿ ಅಂತೀವಿ. ನಿಜವಾಗ್ಲೂ ಪ್ರೀತಿಸ್ತಿದೀವಾ? ಪ್ರೀತಿಸ್ತಿದೀವಿ ಅಂತ ಹೇಳ್ತಿದೀವಿ, ಬಟ್ ನಾವ್ಯಾರು ಪ್ರೀತಿಸ್ತಿಲ್ಲ. ಎಷ್ಟ್ ಜನಕ್ಕೆ ಇವತ್ತಿನ ನ್ಯೂಸ್ ಚಾನೆಲ್ ಕಂಡ್ರೆ ಅಸಹ್ಯ, ಬಟ್ ಎಲ್ರು ನೋಡೋದು ಇದೇ ರೀತಿ. ಓಕೆ, ಸೊ ಲಾಸ್ಟ್ ಬರುತ್ತೆ ಆಧ್ಯಾತ್ಮಿಕ ಆರೋಗ್ಯ. ಏನ್ ಆಧ್ಯಾತ್ಮಿಕ ಆರೋಗ್ಯ ಅಂದ್ರೆ, ನಮ್ಮಲ್ಲಿ ಧಾರ್ಮಿಕತೆಗೂ ಆ ಆಧ್ಯಾತ್ಮಕ್ಕೂ ಸ್ವಲ್ಪ ಥಿನ್ ಲೈನ್ ಡಿಫ್ರೆನ್ಸ್ ಇದೆ. ಆಧ್ಯಾತ್ಮಕ್ಕೆ ಹೋಗ್ಬೇಕಂದ್ರೆ ಮೊದಲನೇ ಸ್ಟೆಪ್ ಧಾರ್ಮಿಕತೆ. ನಾವೆಲ್ಲ ಏನ್ ಮಾಡಿದ್ವಿ ಗೊತ್ತಾ? ಧಾರ್ಮಿಕತೆಯಲ್ಲೇ ಉಳ್ಕೊಂಡ್ಬಿಟ್ವಿ, ಆಧ್ಯಾತ್ಮಕ್ಕೆ ಹೋಗ್ಲೇ ಇಲ್ಲ. ಆಧ್ಯಾತ್ಮ ಅಂದ್ರೆ ಏನು? ಆದಿ ಅಂತ್ಯ ಆತ್ಮ. ಸೊ ಆಧ್ಯಾತ್ಮ ಅನ್ನೋದು ದೊಡ್ಡ ಪ್ರಪಂಚ. ಓಕೆ, ಅಲ್ಲಿ ಸರಿ ತಪ್ಪು ಒಳ್ಳೇದು ಕೆಟ್ಟದ್ದು ಎಲ್ಲ ನ್ಯೂಟ್ರಲ್ ಆಗ್ಬಿಡತ್ತೆ. ಬಟ್ ಧಾರ್ಮಿಕತೆಯಲ್ಲಿ ಎಲ್ಲನೂ ಅಪ್ಲೈ ಆಗತ್ತೆ. ನಾವೇನ್ ಮಾಡ್ತೀವಿ, ಇಲ್ಲೇ ಸ್ಟಿಕ್ ಆಗ್ಬಿಡ್ತೀವಿ. ಅದಕ್ಕೆ ಕಾರಣ ಏನು ಅಂದ್ರೆ ನಮ್ಮ ಅಜ್ಞಾನ ನಮ್ಮನ್ನ ಆತರ ಮಾಡ್ತಾ ಇರುತ್ತೆ. ಭಕ್ತಿಯಿಂದ ಪೂಜೆ ಮಾಡ್ಬೇಕಾ, ಭಯದಿಂದ ಪೂಜೆ ಮಾಡ್ಬೇಕಾ? ನಾವೆಲ್ಲ ಭಯದಿಂದ ಪೂಜೆ ಮಾಡ್ತಿದ್ದೋ, ಭಕ್ತಿಯಿಂದ ಪೂಜೆ ಮಾಡ್ತೀವೋ, ನಿಮ್ಮನ್ನ ನೀವೇ ಕೇಳ್ಕೊಳ್ಳಿ. ಓಕೆ, ಒಂದು ದಿನ ಪೂಜೆ ಬಿಟ್ರೆ ಏನಾಯ್ತು?
ಸೊ ಹಾಗಾಗಿ ನಾವು ಪೂಜೆ ಪುನಸ್ಕಾರ ಏನಿದೆ ಅದು ಧಾರ್ಮಿಕತೆ, ಅದು ತುಂಬಾ ಮುಖ್ಯ, ಅದು ಆಧ್ಯಾತ್ಮದ ಮೊದಲನೇ ಮೆಟ್ಟಲು. ಇದನ್ನ ದಾಟ್ಕೊಂಡು ಮುಂದೆ ಹೋಗೋದೇ ಆಧ್ಯಾತ್ಮ. ಹಾಗಾಗಿ ನಾವೆಲ್ಲರೂ ಕೂಡ ಆಧ್ಯಾತ್ಮ ಕಡೆ ಹೋಗ್ಬೇಕು. ಅದಕ್ಕೆ ಸಂಬಂಧಂತ ಆ ಆಧ್ಯಾತ್ಮದ ವರ್ಕ್ಶಾಪ್ ಶಿಬಿರಗಳು ಅನ್ನೋದಕ್ಕಿಂತ ಕಾರ್ಯಾಗಾರ ಅದು ಎಲ್ಲ ನಿಮ್ ಕಡೆ ಎಲ್ಲ ಜ ಹೇಗ್ ನಡೆಯುತ್ತೆ, ಸತ್ಸಂಗಗಳು ನಡೆಯುತ್ತೆ, ಗುರುಗಳ ವಿಶೇಷ ಆಶೀರ್ವಾದ ವಚನ ಇರುತ್ತೆ, ಕಾರ್ಯಕ್ರಮಗಳನ್ನ ಆಯೋಜಿಸ್ತಾರೆ, ಶರಣ ಶರಣ ಸಾಹಿತಿಗಳು ಬಂದಿರ್ತಾರೆ, ಅಲ್ಲಿ ಅವರ ಪದಗಳಲ್ಲಿ ಎಲ್ಲಾ ರಹಸ್ಯಗಳನ್ನ ಇಟ್ಟಿರ್ತಾರೆ. ಸೊ ಅಂತ ಕಾರ್ಯಕ್ರಮಗಳನ್ನ ನೀವು ಅಟೆಂಡ್ ಮಾಡೋದ್ರಿಂದ ನಿಮ್ಮೆಲ್ರಿಗೂ ತುಂಬಾ ಅನುಕೂಲ ಆಗುತ್ತೆ. ಸೊ ಇಷ್ಟು ಹೇಳ್ತಾ ನಾನು ಆಲ್ಮೋಸ್ಟ್ ಆರೋಗ್ಯದ ಬಗ್ಗೆ ಕಂಪ್ಲೀಟ್ ಮಾಡಿದೆ, ಸಾಹಿತ್ಯದ ಬಗ್ಗೆನೇ ಹೇಳ್ದೆ, ಧರ್ಮದ ಒಂದು ಬೇಸಿಕ್ ಮಾತ್ರ ನಾನು ನಿಮ್ಗೆ ಹೇಳಲಿಕ್ಕೆ ಸಾಧ್ಯ. ಯಾಕೆಂದ್ರೆ ನೀವು ನೀವು ನಿಮ್ಗೆ ಖುಷಿ ಆಗತ್ತೆ ನೋಡಿ, ನಾವೆಲ್ಲ ಏನ್ ಹೇಳಿದ್ವಿ, ಹಸ್ವಾಗಿದೆ ಇಲ್ಲ ಅನ್ನೋದಕ್ಕೆ ಸತ್ಯ ನೋಡಿ ಅದು. ಓಕೆ, ಹಿಂದೆಗಡೆ ನೋಡಿ ಒಂದ್ಸಲಿ ಎಲ್ಲ. ಅಂಡ್ ಅದು ತಪ್ಪಲ್ಲ, ನಾನ್ ಡಾಕ್ಟರ್ ಆಗಿರೋದಕ್ಕೆ ನನ್ಗೆ ತುಂಬಾ ಖುಷಿ. ಯಾಕೆ ಗೊತ್ತಾ, ಅವ್ರಿಗೆ ಅವ್ರು ನ್ಯಾಯ ಒದಗಿಸ್ತಾ ಇದ್ದಾರೆ. ನಿಮ್ ನಿಮ್ಮ ಅಗ್ನಿ ಏನಿದೆ ಅದನ್ನ ಇಲ್ಲಿಗೆ ತಗೊಂಡ್ಬಂದು ನೀವು ಮಾನಸಿಕವಾಗಿ ಊಟ ಮಾಡ್ತಾ ಇದ್ದೀರಾ, ಅವರು ದೈಹಿಕವಾಗಿ ಊಟ ಮಾಡ್ತಾ ಇದ್ದಾರೆ. ಪುಣ್ಯಕ್ಕೆ ಏನಂದ್ರೆ ಮೈಕ್ ಅಲ್ಲಿ ತನಕನೂ ಕೇಳುತ್ತೆ. ಸೊ ಹಾಗಾಗಿ ನಿಮ್ಮೆಲ್ರಿಗೂ ಕೂಡ ನಾನು ತುಂಬಾ ಖುಷಿಯಿಂದ ಕೇಳ್ ಪ್ರೀತಿಯನ್ನ ಸಲ್ಲಿಸ್ತೀನಿ, ಗೌರವವನ್ನ ಸಲ್ಲಿಸ್ತೀನಿ. ಕಾರಣ ಏನು ಅಂತಂದ್ರೆ ಇಷ್ಟು ಟೈಮಲ್ಲೂ ಕೂಡ ನನ್ನ ಮಾತನ್ನ ಕೇಳಿಸ್ಕೊಂಡ್ರಿ, ಆ ಇಷ್ಟು ಒಂದು ಅವಕಾಶ ಮಾಡಿಕೊಟ್ಟಂತ ನಮ್ಮ ಈ ಆಡಳಿತ ಮಂಡಳಿಗೂ ಮತ್ತೆ ವೇದಿಕೆ ಮೇಲಿರುವ ಎಲ್ಲ ಗುರುಗಳಿಗೂ ನಮಿಸುತ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ.